ಏ ರುಕ್ಮಿ, ಏ ರುಕ್ಮಿ, ಏಳು ಬರೀ ಮಕ್ಕೋದ ಮಾಡ್ತಾಳ ನೋಡು. ಬಂದದು ಇಲ್ಲಿ ಗಾಳಿಗೆ ತಣ್ಣಗ ಬಿದ್ದು ಬಿಟ್ಟಾಳ. ಎಲ್ಲ ನಾವು ಮಾಡ್ಬೇಕು ಕೆಲಸ. ಇದಕ್ ಮಾಡೋದು ಗೊತ್ತಿಲ್ಲ ಹೆಣ್ಣಿಗೆ. ಎಂತ ಹೆಣ್ಣನ್ ಕರ್ಕೊಂಬಂದ ಮನ್ಯಾಗ ಕುಂದಿಸ್ಕೊಂಡ್ಬಿಟ್ಟು ನಮಗೂ ಜೀವನ ಸಾಕಾಗ್ಬಿಟ್ಟದ ನೋಡು. ಅಲ್ಲ, ಎಲ್ಲ ನಾವ ಮಾಡೋದಾದ್ರೆ ಈಕ ಏನ್ ಮಾಡ್ತಾಳ ಕೆಲಸ? ಆರಾಮ್ ಬಂದಿಲ್ಲಿ ಮಕ್ಕೊಂಡ್ಬಿಟ್ಟಾಳು. ಗಂಡು ಬರ್ಗುಡ್ದು ಓಡ್ ಬಂದ್ ಮಾಡಾಕ್ ನಿಂದಿರ್ತಾಳು. ಬುಟ್ಟಿ ಹಿಡ್ಕೊಂಡ್ ಬಾಡೆ ತಿಕ್ಕಾಕ್ ಹೋದ್ನಿ, ಆಮೇಲೆ ಕಸ್ಬರ್ಗ್ ಹಿಡ್ಕೊಂಡ್ ಕಸ ಹೊಡ್ಯಾಕ್ ಹೋದ್ನಿ, ಮಾಡ್ಕೊಂತ ನಿಂತು ಬಿಡ್ತಾಳ. ಈಗ ಎಲ್ಲ ನಾವ ಮಾಡ್ಬೇಕು. ನಾವ ಎಲ್ಲ ಅಡ್ಗಿ ಮಾಡ್ಬೇಕು, ನಾವ ಎಲ್ಲ ಶಗನ ಬಡಿಬೇಕು, ನಾವ ಎಲ್ಲ ಮಾಡ್ಬೇಕು. ಆ ಗಂಡ ಬರೋ ಟೈಮ್ ಕಂದ್ರ ಓಡ್ ಬಂದ್ಬಿಡ್ತಾಳ. ಇದ್ದ ಮಾಡ್ತಾಳ ನೋಡಿಕಿ.
ಏನ್ರಿ ಅತ್ತಿ ನಿಮ್ದು ಏನು ಸ್ವಲ್ಪ ಮಕ್ಕಳಾಕ ಬಿಡುದಿಲ್ಲಲ್ಲ, ಬರೀ ಹಿಂಗ ಕಾಡ್ತಾರ ನೋಡು. ಒಂದ್ ಸ್ವಲ್ಪ ಈಗ ಬಂದ್ ಮಕ್ಕೊಳನು ಸ್ಟಾರ್ಟ್ ಆತನ ನಿಮ್ದು. ನಾನು ಮಲ್ಕೋಬೇಕು ಸುಮ್ಮನೆ ಇಲ್ಲಿಂದ ಹೋಗ್ರಿ ನೋಡು. ಸುಮ್ಮನೆ ಜೊತೆ ಜಗಳ ಮಾಡಕ್ ಹೋಗ್ಬೇಡ್ರಿ ನೀವು, ಇಲ್ಲ ಸರಿ ಇರುದಿಲ್ಲ ನೋಡ್ರಿ ಅತ್ತಿ. ಈಗ ಆತನ ನಿಮಗೆ.
ನನಗ ವಾಪಸ್ ಮಾತಾಡ್ತಿದ್ದಿ ನೀನು? ತಡಿ, ನನ್ನ ಮಗ ಬರಲ್ ತಡಿ, ನಿನಗೆ ಹೇಳ್ತಾನ ತಡಿ. ಅವನಿಗೆ ಸರಿಯಾಗಿ ಹೇಳಿ ಹೇಳಕಸ್ತ ನಿನ್ನ ಕಡೆ.
ಏನ್ ಕಾಡ್ತತೆವ ಇದು ಹೆಣ್ಣ? ಮಕ್ಕೊಳಕ್ ಬಿಡಂಗಿಲ್ಲ, ಎದಕ್ಕೂ ಬಿಡಂಗಿಲ್ಲ. ಕುಂತ್ರ ಕುಂತಿ ಯಾಕಂತಿದಿ, ಮಲ್ಕೊಂಡ್ರೆ ಮಲ್ಕೊಂಡೆ ಯಾಕಂತಿದಿ. ಕೆಲಸ ನಾವು ಮಾಡ್ಬೇಕು, ನಿನಗೆ ಇಲ್ಲಿ ಮಕ್ಕೊಳಕ್ ನೋಡ್ರೆ ಬಿಡಕ್ಕಾಗುದಿಲ್ಲ ನಿನಗ. ಬರೀ ಹಿಂಗ ಕಾಡ್ ನೀ ನನ್ನ.
ಏನ್ಲೇ ಸಸಿಯಾಗಿ ನನಗ ವಾಪಸ್ ಮಾತಾಡ್ತೀನಿ ನೀನು? ಅತ್ತಿ ಜೊತೆ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ನಿನಗ?
ಏನ್ ಹೆಂಗ್ ಮಾತಾಡ್ಬೇಕು ನಿನ್ ಜೊತೆ? ಅಲ್ಲ, ಮ- ಎಲ್ಲ ಕೆಲಸ ಮಾಡಿ ಬಂದು ಇಲ್ಲಿ ಮಕ್ಕೊಂಡ್ರೆ ಈಗ ಯಾಕೆ ಮಕ್ಕೊಂಡಿ ಅಂತ ನನ್ನ ಕೇಳತ್ತಿ ನೀನು?
ಮತ್ತೆ ಅಡಿಗೆ ಯಾರು ಮಾಡ್ತಾರ? ನಿಮ್ಮ ಅವ್ವ ಬಂದ್ ಮಾಡ್ತಾಳ ಇಲ್ಲ ಅಡಿಗೆ? ಏನ್ ನಿಮ್ಮ ಅಪ್ಪ ಬಂದ್ ಮಾಡ್ತಾನ ಇಲ್ಲ ಅಡಿಗೆ?
ಈಗ ಏನ್ ಒದ್ರಾತಿದ್ ನೀನು? ಅಡಿಗೆನೂ ನಾನ ಮಾಡೇನು, ಎಲ್ಲ ನಾನ ಮಾಡೇನು ಅಂತ ಒದ್ರಾತಿದ್ದಲ್ಲ ಈಗ. ಮತ್ತೆ ಈಗ ಅಡಿಗೆ ಮಾಡಕ್ಕಾಗುದಿಲ್ಲ ನಿನಗ? ಅಲ್ಲಿ ಒದ್ರಾಕಾಗ್ತತಿ ಎಲ್ಲರ ಮುಂದೆ ನಿಂತ್ಕೊಂಡ. ಈಗ ಇಲ್ಲಿ ನನಗೆ ಬಂದ್ ಮತ್ತೆ ಅಡಿಗೆ ಮಾಡಂತ ಹೇಳ್ತೀನಿ ನೀನು. ಮತ್ತೆ ಅತ್ತೆಯಾಗಿ ಮತ್ತೆ ಯಾಕೆ ಸುಮ್ ಸುಮ್ಮನೆ ಅತ್ತೊಂದ್ ಇತ್ತೊಂದ್ ಮಾತಾಡ್ಬೇಕು ನೀನು? ಸರಿಯಾಗಿ ಮೊದಲು ಮಾತಾಡೋದು ಕಲ್ಕೊ ನೀನು. ಮಾತಾಡೋದು ಬಂದ್ರ ಆಮೇಲೆ ಹೇಳಕ್ ಬಾ ನೀನು ನನಗೆ. ತಾ ಏನು ಮಾಡೋದು ಗೊತ್ತಿಲ್ಲ. ಈಗೆಲ್ಲ ಮಾಡಿ ನಾ ಬಂದು ಇಲ್ಲಿ ಮಕ್ಕೊಂಡ್ರೆ ಮತ್ತೆ ನಾನು ಎಬ್ಸಾಕ್ ಬಂದಾಳೆ ಇಲ್ಲಿ.
ಅಯ್ಯೋ ಯವ್ವ ತಾಯಿ, ಇಂಥ ಪರಿ ಮಾತಾಡ್ತೀಯಲ್ಲ ಯವ್ವ ನೀನು. ನಾನು ಅನ್ಕೊಂಡಿರ್ಕಿನ್ನ ಇಲ್ಲ ನೋಡಿ ನೀ ಇಂಥ ಪರಿ ಮಾತಾಡ್ತೀಯ ಅಂತ ಹೇಳಿ. ಏನ್ ಬಿಡು ಹೋಗ್ಲಿ, ಚಂದದಾಳಂತಿ ಕ್ಯಾಸ ನನ್ನ ಮಗ ಕರ್ಕೊಂಬಂದ್ ಗಂಟ್ ಹಾಕಿರ ಹಳ್ಳಿ ಹುಡುಗಿ ಎಲ್ಲ ಮಾಡ್ಕೊಂಡ್ ಹೋಗ್ತತಿ, ಎಲ್ಲ ಸರಿ ಹೊಂದಿಸ್ಕೊಂಡ್ ಹೋಗ್ತತಿ. ನಾವು ಹಳ್ಳ್ಯಾರ ಈಕಿ ಹಳ್ಳ್ಯಾಕೆ ಅಂದ್ರೆ ನಮ್ಮನ್ನ ಎಲ್ಲ ಚಲೋ ನೋಡ್ಕೋತಾಳ. ನಾ ಮದ್ವಿ ಮಾಡ್ಕೊಂಬಂದ್ರ ಈಕಿ ಎಲ್ಲ ನಮಗ ಹಚ್ಚಿ ಹೋಗಿ ಆರಾಮ್ ಮಕ್ಕೊಂಡ್ಬಿಡ್ತಾಳ ಹಾ ಸುತ್ಕೊಂಡು.
ಅಲ್ರಿ, ಎಲ್ಲ ಮಾಡಿಟ್ಟು ಬಂದು ಮಕ್ಕೊಂಡ್ರು ಅಂತೀರಿ, ಏನು ಮಾಡಿದ್ರು ಅಂತೀರಿ. ನೀವು ಹಂಗ ಅನ್ನೋದು ಬಿಡಕ್ಕಾಗುದಿಲ್ಲ, ನನಗೆ ಅನಿಸ್ಕೊಳಕ್ ಆಗಂಗಿಲ್ಲ. ಅದಕ್ಕೆ ನಾನು ನೀವು ಅನ್ನೋದಂತೂ ಬಿಡುದಿಲ್ಲ ತಡಿ ಅಂತೇಳಿ ನಾನು ಮಾಡೋದು ಬಿಡಾತನ ಇವಾಗ. ಮತ್ತೆ ನೀವು ಮಾಡಿರೋ ಮಾಡಿನಂತ ಹೇಳೋದಿಲ್ಲ ಅಂದ್ಮೇಲೆ ನಾನು ಯಾಕೆ ಮಾಡ್ಲಿ? ನೀವು ಮಾಡ್ಕೊಂಡ್ ತಿನ್ನೋಗ್ರು ಹೋಗ್ರಿ.
ಅಯ್ಯೋ ಯವ್ವ ತಾಯಿ, ನೀ ನನಗ ಮಾಡ್ಕೊಂಡ್ ತಿನ್ನೋಗ ಅನ್ನತ್ತಿದಿ. ಮತ್ತ ನಿನ್ ಯಾಕೆ ನಾವು ಗಂಟು ಹಾಕೊಂಡ್ ಬಂದು ನಮ್ಮ ಮನೆಗೆ? ನೀವು ನೀನು ನಮಗ ಮಾಡಿ ಕೊಡ್ತೀಯ ಅನ್ನೋ ಕಾರಣಕ್ಕ ನಿನ್ನ ಮದ್ವಿ ಮಾಡ್ಕೊಂಡ ನಾವ್ ಮನೆಗ್ ಕರ್ಕೊಂಡ್ ಬಂದು. ಆದ್ರ ನೀ ನೋಡಿದ್ರೆ ನನಗ ಮಾಡೋಗ ಅಂತ ಹೇಳ್ತಿದ್ಯಲ್ಲ, ನೀನ ಕುತ್ಕೊಂಡ್ ತಿಂತಿ ಅಂದ್ರ ಅಂದ್ರ ನಾನ ನಿನಗ್ ಮಾಡಿ ಹಾಕ್ಬೇಕು, ನೀನ ನನಗ್ ಕುಂತ್ಕೊಂತಿ, ನೀ ಕುತ್ಕೊಂಡ್ ತಿನ್ನಾಕಿ ಅಂದ್ರ ನೀನ ನನ್ನ ಅತ್ತಿ ಬಿಡಂಗಾರ. ನೀ ನನಗೆ ಹೇಳಾತಿ ಅಂದ್ಮೇಲೆ ನಾನೇನ್ ಸಸಿ ಆಗ್ಬಿಟ್ರು ನೀನ ನನಗ ಅತ್ತಿ ಆಗ್ಬಿಟ್ಟಿದ್ಯಲ್ಲ.
ಹಂಗಲ್ರಿ ಅತ್ತಿ, ನಾನು ಯಾವಾಗ ಹಂಗನ್ರಿ ಅತ್ತಿ ನಿಮಗ? ನಾನು ಅಂದಿದ್ದ ಬೇರೆ ರೀ, ನೀವು ಬೇಕಿದ್ರ ಮಾಡ್ರಿ ಅಂತ ಹೇಳಿನ್ರಿ ನಾನು. ನೀವು ನೋಡ್ರಿ ನನಗ ಹಿಂಗ ಅನ್ನತ್ತಾರಲ್ರಿ ಅತ್ತಿ.
ಈಕೇನು ಹಿಂಗ್ ಉಲ್ಟಾ ಹೊಡ್ಯಾತಾಳಲ್ಲ, ಏನಾಯ್ತು? ಯಾರ ಬಂದ್ರ ನಮ್ಮತ್ತ ಹಿಂದೋಳ್ ನೋಡ್ತೀನಿ ತಡಿ ಸ್ವಲ್ಪ. ಅಯ್ಯೋ, ಎಷ್ಟರ ಹುಷಾರ್ತಾಳ ನೋಡಿಕಿ. ಆ ಕಡೆ ಗಂಡ ಮಾವ ಬರ್ಗುಡ್ದ ಅಂದ್ರ ಈ ಕಡೆ ಎಷ್ಟು ಉಲ್ಟಾ ಹೊಡೆದ್ ಬಿಟ್ಟಾಳು. ಹಿಂಗಿರ್ಬೇಕು ನೋಡಿಕಿ ನಂಗ. ಇಂತಾಕ ಒಬ್ಬಾಕಿದ್ರೆ ಮುಗ್ದು ಹೋತ್ ನೋಡ್ ಜೀವನ್ದಾಗ.
ಏನಾತ ಬಸವ, ಏನ್ ಅನ್ನತಿ ಆ ಹುಡ್ಗಿಗೆ? ಯಾಕ ಅಳಾತತ್ತ ಹುಡುಗಿ?
ನಾ ಏನ್ ಅಂದಿಲ್ರಿ ಆಕಿಗೆ. ಆಕಿ ಏನ್ ನಾನು ಯಾಕೆ ಮಕ್ಕೊಂಡಿವ ಅಂತ ಕೇಳಿರ್ ನೋಡ್ರಿ, ಹಂಗ ಮಕ ಮಾಡ್ಕೊಂಡ್ ಕುಂತಾಳು. ನನಗ ವಾಪಸ್ ಮಾತಾಡಿಳು ಆಗಳಿ. ಈಗ ನೋಡ್ರಿ ಏನು ಆಗೇನೆ ಇಲ್ಲ ನಂಗ ನಿಮ್ಮನ್ನ ನೋಡಿ ಹಿಂಗ ಮಕ ಚೇಂಜ್ ಮಾಡ್ಕೊಂಡ ನೋಡ್ರಿ, ಈಗ ನನಗ ಆಶ್ಚರ್ಯ ಆಗ್ಬಿಟ್ಟತಿ.
ಇಲ್ರಿ ಮಾವಾರಿ, ನಾನು ಮಲ್ಕೊಂಡಿನ್ರಿ ತಲಿ ಭಾಳ ಅನಸಾತಂತ ಹೇಳಿ. ಆದ್ರೆ ಅತ್ತಿ ಬಂದ ಎಲ್ಲ ಕೆಲಸ ಮಾಡಿಟ್ಟು ಬಂದಿನ್ರಿ ನಾನು. ಅತ್ತಿ ಬಂದ ನನ್ನ ಎಬ್ಸಾಕತ್ರು. ಯಾಕೆ ಅತ್ತೀರಿ ಅಂತ ಕೇಳಿದಕ್ಕೆ, ಏನು ಬರೀ ಮಕ್ಕೋದ ಮಾಡ್ತಿಲ್ಲ, ಕೆಲಸ ಕೆಲಸ ಮಾಡ್ತಿಲ್ಲ ಅಂತ ಅಂದ್ರಿ. ಇಲ್ಲ ಮಾಡಿಟ್ಟಿರ್ರಿ ಅಂತ ಹೇಳತ್ತೀನ್ರಿ ಅವ್ರಿಗೆ. ಆದರೂ ಅವ್ರು ನನ್ನ ಬೈಯಾಕತ್ತಿದ್ರಿ ಮಾವಾರಿ.
ಅಲ್ಲ ಬಸವ್ವ, ಆ ಹುಡುಗಿ ಎಲ್ಲ ಕೆಲಸ ಮಾಡ್ತತಿ, ಮತ್ತ ಆ ಹುಡುಗಿನ ಯಾಕೆ ಬೈತಿ ನೀನು? ಬೈಯಾಕದು ಹೋಗ್ಬೇಡ ಪಾಪ, ಎಲ್ಲ ಮಾಡ್ತಾಳಲ್ಲ, ಕೇಳ್ಕೊಡ್ತ ಚಾ ಮಾಡಿ ಕೊಡ್ತಾಳು, ಎಲ್ಲ ಮಾಡ್ತಾಳು. ಇನ್ನ ನಾವ್ ಅಲ್ಲಿಂದ ಬರಾತ ಬಂದ್ರ ಹೋಗಿ ನೀರ್ ತಂದು ಕೊಡ್ತಾಳು, ಎಲ್ಲ ಮಾಡ್ತಾಳು ಓಡಾಡಿ. ಆಕಿನ ಯಾಕೆ ನೀನು ಈ ರೀತಿ ಮಾಡ್ತಿದಿ? ಪಾಪ ಮಾಡ್ತತ ಹುಡುಗಿ, ನೀನ್ ಇದನ್ ಮಾಡಕ್ ಹೋಗ್ಬೇಡ ನೋಡು. ನಡಿ ಒಳಗ್ ನಡಿ, ಶಣ್ಣಳದಿ.
ಅಯ್ಯೋ ಯವ್ವ, ನನ್ನ ಗಂಡನ ಕಡೆಯಿಂದ ನನಸ ನನಗ ಹೇಳ್ಸಾಕತ್ಲಲ್ಲ ಯವ್ವ ಆಕಿ. ಅಯ್ಯೋ ರಾಮ, ಸಾಕಾಗೋಯ್ತು ನನ್ನ ಜೀವನ. ನಾ ಹೇಳೋದು ಸ್ವಲ್ಪ ಕೇಳ್ರಿ, ನನ್ನ ಮಾತು ಸ್ವಲ್ಪ ಕೇಳ್ರಿ ನೀವು.
ನೀನು ಹೆಂಗಂತ ನನಗ್ ಗೊತ್ತೈತ್ ನೋಡ್ ಬಸವ್ವ, ನಡದ್ ಬಿಡು ಒಳಗ, ಸುಮ್ಮ ನಡಿ. ನಡದ್ ಕಾಸ ನನಗ್ ಊಟ ಹಚ್ಚ ನಡಿ. ಆ ಹುಡುಗಿ ತೆಲ್ಲು ಸರ್ತನ ತವ ಮಕ್ಕಳು ನಡಿ. ಆಕಿ ಬರೇ ಇದೇ ಹಾಡ ಹಚ್ಚಿದಿ ನೀನಾರ. ಮನಿಗ್ ಬರ್ಗುಡ್ದ ಚಾಲ ನೋಡ್ ನಿಂದರ, ಹೆಂಗ್ ಜಗಳ ತೆಗಿಲಿ, ಯಾರ್ ಜೊತೆ ಜಗಳ ತೆಗಿಲಿ ಅಂತೇಳಿ.
ಹೌದು ಬಿಡ್ರಿ, ನಂದ ತಪ್ಪ, ಎಲ್ಲ ನಂದ ತಪ್ಪ. ನಾನ ಎಲ್ಲ ನಾನ ಮಾಡಿಡ್ತೇನೆ ಮ್ಯಾಗ ಕುತ್ಕೊಂಡ್ ತಿನ್ರಿ ಎಲ್ಲಾರು. ನಡ್ರಿ, ಹೋಗಿ ಹಚ್ತಾನ ನಡ್ರಿ, ತಿನ್ನೋಗ್ರಿ.
ಹೆಂಗೆ ಮಗಳೇ ಹೆಂಗೆ, ಇನ್ನೊಂದ್ಸರಿ ನನ್ನ ಜೊತೆ ಬಾ ಜಗಳಕ್ಕ, ಹೇಳ್ತಾನ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಹೇಳಿ ನನಗೆ. ಅವಾಗ ಐತಿ ನಿನಗೆ ಮಾರಿ ಹಬ್ಬ. ಈಗ ನಿನ್ನ ಗಂಡನ ಕಡೆಯಿಂದ ಬಯಸತಾನ, ನಾಳೆ ನಿನ್ನ ನನ್ನ ನಿನ್ನ ಮಗನ ಕಡೆಯಿಂದ ಬಯಸ್ತಾನ, ಅವಾಗ ಗೊತ್ತಾಗ್ತತೆ ನನಗೆ. ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತ ಅಂದಂಗ ಅಂದಂಗ ಹೆಚ್ಚು ಮಾಡಕತ್ತ ಬಿಟ್ಟಾಳ. ಅತ್ತಿ ಅಂತ ಅತ್ತಿ, ಊರ್ ಕತ್ತಿ.
ಹೌದ್ ನಡ್ರಿ, ನಂದ ತಪ್ಪೈತೆ, ಎಲ್ಲಾರು ನನ್ನ ಬೈ ಅಂತ ನಡ್ರಿ, ಹಚ್ತ ನಡ್ರಿ, ತಿಂದು ಹೋಗಿ ಬರ್ರಿ.
ಪಾಪ ಅದ್ರ ಗಂಡ ಇಲ್ಲ, ಊರ್ಗ್ ಹೋಗ್ಯಾನು, ಆ ಆರ್ಮಿ ಕೆಲಸ ಮಾಡ್ತಾನು ಅಂತ ಕ್ಯಾಸ ಅತ್ತಿ ಮಾವ ಇಬ್ಬ ಇರ್ತಾರ ಅಂತ ಕ್ಯಾಸ ಅವ್ರ ಮನ್ಯಾಗ ಮದ್ವಿ ಮಾಡಿ ಕೊಟ್ಟಿರ್ತಾರು. ನೀನ್ ಹಿಂಗ ಆಕಿ ಜೊತೆ ಜಗಳ ತಕೊಂತ ಕುಂತ್ರ ಗಂಡ ನೋಡ್ರಿ ಇಲ್ಲ, ಅತ್ತಿ ಮಾವನ್ ಜೊತೆನೂ ಹೊಂದಿಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಹೆಂಗಂತ ನಮ್ಮನ್ ಬೈದಿಲ್ಲ ಮಂದಿ. ಅದನ್ನು ಅರ್ಥ ಮಾಡ್ಕೊಂಡ ಮೊದಲ ಸೊಸಿ ತುಸಿ ಚಂದಾಗಿರಕ್ ಕಲ್ಕೊ ನೀನು.
ಹೌದು ಬಿಡ್ರಿ, ನಂದ ತಪ್ಪಾತು ನಡ್ರಿ. ನಾನೇ ಎಲ್ಲ ಮಾಡ್ಕೊಂಡು ಹೋಗ್ತಾನೆ ಮ್ಯಾಲ ಆಕಿ ನಾನು ಹೊಂದಿಸ್ಕೊತಾನ ಹೋಗ್ರಿ. ಆಕಿ ನಮ್ಮನ್ನ ಹೊಂದಿಸ್ಕೋದಲ್ಲ, ನಾವನ್ನ ಆಕಿನ ಹೊಂದಿಸ್ಕೊತಾನ ಹೋಗ್ರಿ ನಡ್ರಿ.
ನಡಿ ನಡಿ, ಶಾನಳದಿ ನಡಿ.
ಇರ್ಲಿ ಬಿಡ್ರಿ ಮಾಮಾರಿ, ಪಾಪ ಅತ್ತಿಗೆ ಬೈಯಾಕ ಹೋಗ್ಬ್ಯಾಡ್ರಿ. ನಡ್ರಿ ಮಾಮಾರಿ, ನಾನು ಊಟ ಹಚ್ತೇನೆ ನಡ್ರಿ ಮಾಮಾರಿ.
ನೀನು ಹಚ್ಚೋದೇನು ಬೇಕಾಗಿಲ್ಲ, ನನ್ನ ಗಂಡಗೆ ನಾನು ಹಚ್ಕೋತಾನು. ನೀನು ಹೋಗಿ ಮಲಕು, ತೆಲ್ಲು ಸಾಕ್ತಲ್ಲ ನಿಂದ ಹೋಗಿ ಆರಾಮ್ ಬೀಳು. ಈಗ ಗಂಡ ಹೆಂಡತಿ ಜಗಳ ಹಚ್ಚಿ ಚಂದ ಹಲಕಿ ಸೇತಿ ಹಿಂದಿಂದ ಮಕ್ಕೋ ಹೋಗಿ.
ನೋಡಿ, ಇಷ್ಟೆಲ್ಲ ಹೇಳಿರೋ ಮಾತನ್ನ ಹುಡುಗಿಗೆ ಅನ್ನೋದು ಬಿಡುದಿಲ್ಲಲ್ಲ. ನಡಿ ನಡಿ, ಶಾನಳದಿ ನಡಿ ನೀನು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿಂದ ಒಂದು ಹೊಸ ಸ್ಟೋರಿ ಈ ಒಂದು ಚಾನಲಲ್ಲಿ ಬರ್ತಾ ಇದೆ. ಪ್ಲೀಸ್ ಎಲ್ಲರೂ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಅತ್ತೆ ಸೊಸೆ ಆ, ಒಂದು ಸೀರಿಯಲು ತುಂಬಾ ಚೆನ್ನಾಗಿದೆ. ಪ್ರತಿಯೊಂದು ಭಾಗನೂ ಇದರಲ್ಲಿ ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಭಾಗಗಳು ಬರ್ತಾ ಹೋಗ್ತವೆ. ಆ, ಅತ್ತಿ ಸೊಸೆ ಯಾವ ರೀತಿ ಇರ್ತಾರೆ, ಯಾವ ರೀತಿ ಚೆನ್ನಾಗಿರ್ತಾರೆ ಅಥವಾ ಯಾವ ರೀತಿ ಜಗಳ ಮಾಡ್ತಾನೆ ಇರ್ತಾರಾ ಅಥವಾ ಚೆನ್ನಾಗೂ ಇರ್ತಾರಾ ಅಂತ ಹೇಳಿ ನೀವು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ ಸ್ಟೋರಿ, ಎಲ್ಲರೂ ಕೂಡ ನೋಡಿ.
ಎಲ್ಲರೂ ಈ ಕತಿನ ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ, ಪ್ರತಿಯೊಬ್ಬರು ಈ ರೀತಿ ನೀವು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತ, ಇವಾಗ ಇಷ್ಟು ದಿನ ನೀವು ಜಾಬ್ ಬಗ್ಗೆ ಹೆಂಗ ಎಲ್ಲಾನು ನೋಡ್ತಿದ್ರಲ್ಲ, ಹಂಗ ಇದ್ರ ಬಗ್ಗೆನೂ ನೀವು ಎಲ್ಲರೂ ಆ, ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತ್ತೀವಿ. ಈ ಒಂದು ವಿಡಿಯೋದಿಂದ ನಿಮ್ಗೆ ಒಂದು ಒಳ್ಳೆ ಆ, ಅತ್ತಿ ಸಸಿ ಯಾವ ರೀತಿ ಇರ್ತಾರೆ, ಹೇಗಿರ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಗುತ್ತದೆ. ಮತ್ತೆ ಇನ್ನೊಂದು ಏನು ಅಂತ ಅಂದ್ರೆ, ಒಂದು ಬಹಳ ಒಳ್ಳೆ ಸೀರಿಯಲ್ ಆಗಿರ್ತೈತಿ. ಸ್ಟೋರಿ ಮಾತ್ರ ಬಹಳ ಚಂದ ಐತಿ. ಅತ್ತಿ ಸಸಿ ಮಾವ ಮತ್ತೆ ಗಂಡ ಸ್ವಲ್ಪ ದಿನ ಆದ್ಮೇಲೆ ಬರ್ತಾನೆ. ಯಾಕಂದ್ರೆ ಇವಾಗ ಗಂಡ ಆರ್ಮಿಗೆ ಹೋಗಿರ್ತಾನಲ್ಲ, ಹಂಗಾಗಿ ಗಂಡನ ಇದ್ರಲ್ಲಿ ನಾವು ತಗೊಳ್ತಾ ಇಲ್ಲ. ಇವಾಗ ನಾವು ಅತ್ತಿ ಸಸಿ ಮಾವ ಮತ್ತೆ ಮಿ-
ಸೀರಿಯಲ್ ಹೆಸರು ಬಂದ್ಬಿಟ್ಟ ಅತ್ತಿ ಸೊಸಿ ಜಂಜಾಟ ಅಂತೇಳಿ ಐತಿ. ಸೊ ಎಲ್ರೂದ ತಪ್ಪದ ನೋಡ್ರಿ, ಬಾಳ ಚಂದ ಐತಿ ಸ್ಟೋರಿ. ನೀವು ನೋಡಾಕತ್ರ ಕಡೆ ಕಾಮಿಡಿನೂ ಐತಿ, ಇತ್ತು ಸೀರಿಯಸ್ ಐತಿ, ಎಲ್ಲಾ ತರಹದ ಇದ್ರಲ್ಲಿ ನಿಮ್ಗೆ ಸ್ಟೋರೀಸ್ ಬರ್ತಾವು. ಒಂದು ಕಾಮಿಡಿ ಸೀರಿಯಲ್ ಸೊ ನೀವು ನೋಡ್ಬೋದು. ಯಾವ ರೀತಿ ಇರ್ತೈತಿ ನಿಮ್ಮನ್ನ ಅಷ್ಟು ನಗ್ಸಕಂತ ನಾವು ಬರಾಕತ್ತೀವಿ. ಎಲ್ಲರೂ ತಪ್ಪದನ್ನ ಸೀರಿಯಲ್ ನೋಡ್ರಿ ಅಂತ ಹೇಳಿ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತ್ತೀವಿ.
ಪ್ಲೀಸ್ ಎಲ್ಲರೂ ಆ, ಅತ್ತೆ ಸೊಸೆ ಜಂಜಾಟದ ಜೀವನವನ್ನ ಚ ಒಂದು ಭಾಗ ಒಂದರಿಂದ ನಾವು ಸ್ಟಾರ್ಟ್ ಮಾಡಕತ್ತೇವೆ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ.